ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಮಂಡ್ಯ ಜಿಲ್ಲಾ ಸಮಿತಿ ವತಿಯಿಂದ ರಾಜ್ಯಾದ್ಯಂತ ಅರಣ್ಯ ಬಗರು ಹುಕುಂ ಸಾಗುವಳಿದಾರರಿಗೆ ಮತ್ತು ನಿವೇಶನ ಹಕ್ಕುಪತ್ರ ವಸತಿ ವಂಚಿತರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ ಮಂಡ್ಯ ನಗರ ಜಿಲ್ಲೆಯ 65ಕ್ಕೂ ಹೆಚ್ಚು ಸ್ಲಂ ಕೊಳಗೇರಿ ಪ್ರದೇಶದ ನಿವಾಸಿಗಳಿಗೆ ಭೂಮಿ ವಸತಿ ನಿವೇಶನ ಹಕ್ಕುಪತ್ರಗಳ ವಂಚಿತರಿಗೆ ಹಕ್ಕುಗಳನ್ನು ನೀಡಲು ಸಾಮಾಜಿಕ ನ್ಯಾಯಕ್ಕಾಗಿ ಆಗ್ರಹಿಸಿ ಸೆಪ್ಟೆಂಬರ್ 1ರಂದು ನಗರದ ಸಂಜೀವ ವೃತ್ತದಿಂದ ಮೆರವಣಿಗೆ ಹೊರಟು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಜಿಲ್ಲಾಡಳಿತ ಮತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೋರಾಟ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಸಿದ್ದರಾಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ನಗರ ಮತ್ತು ಜಿಲ್ಲೆಯಲ್ಲಿ ಹಲವಾರು ಕೊಳಗೇರಿ ಪ್ರದೇಶಗಳು ಮತ್ತು ಅಕ್ಕಿಪಿಕ್ಕಿ ಕಾಲೋನಿಗಳು, ಶ್ರಮಿಕ ಬಡಾವಣೆಗಳು, ದಲಿತರು, ಕಾರ್ಮಿಕರು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಭೂಮಿ ವಸತಿ ವಂಚಿತರಾಗಿದ್ದಾರೆ. ಮಂಡ್ಯ ನಗರದಲ್ಲೂ ಕೂಡ ಸುಮಾರು ಹತ್ತಾರು ವರ್ಷಗಳ ಕಾಲ ನಿರಂತರ ಧರಣಿ ಪ್ರತಿಭಟನೆಗಳು ಮಾಡುವ ಮೂಲಕ ಒಂದಷ್ಟು ಹಕ್ಕುಗಳನ್ನು ಗಳಿಸಿಕೊಂಡಿದ್ದೇವೆ, ಆದರೆ ಸಂಪೂರ್ಣವಾಗಿ ಹಕ್ಕುಗಳು ಸಿಕ್ಕಿಲ್ಲ ಎಂದರು. ಕಾಂಗ್ರೆಸ್, ಬಿಜೆಪಿ ಅಥವಾ ಯಾವುದೇ ಸರ್ಕಾರವಾಗಲಿ ಜಿಲ್ಲಾಡಳಿತವಾಗಲಿ ನಗರದಲ್ಲಿರುವ ಲ್ಯಾಂಡ್ ಆರ್ಮಿ ಕಚೇರಿ ಸಮೀಪವಿರುವ ಅಂಬೇಡ್ಕರ್ ಬಡಾವಣೆಯನ್ನು 60-70 ವರ್ಷ ಕಳೆದರೂ ಸ್ಲಂ ಎಂದು ಘೋಷಣೆ ಮಾಡಲಾಗಿಲ್ಲ. ಸದರಿ ವಿಚಾರವಾಗಿ ಸ್ಲಂ ವಿಚಾರವನ್ನು ಶಾಶ್ವತವಾಗಿ ಬಗೆಹರಿಸಬೇಕು ಎಂದು ಒತ್ತಾಯಿಸಿದರು. ಮಧುರು ತಮಿಳು ಕಾಲೋನಿ ಜನರಿಗೆ ಜಿಲ್ಲಾಡಳಿತ ನೀಡಿರುವ 3 ಎಕರೆ ಜಾಗದಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿರುವವರ ವಿರುದ್ಧ ಪ್ರಕರಣ ದಾಖಲಿಸಿ ಅವರನ್ನು ತನಿಖೆಗೊಳಿಸಿ ತಕ್ಷಣ ಸ್ಥಳವನ್ನು ಅಭಿವೃದ್ಧಿಪಡಿಸಿ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಿ ನಿವೇಶನ ಹಂಚಿಕೆ ಮಾಡಿ ಮೂಲಭೂತ ಸೌಲಭ್ಯಗಳೊಂದಿಗೆ ವಸತಿ ಯೋಜನೆ ಕಲ್ಪಿಸಬೇಕು ಸೇರಿದಂತೆ ಇನ್ನಿತರ ಹಕ್ಕೊತ್ತಾಯಗಳನ್ನು ಆಗ್ರಹಿಸಿ ಸೆಪ್ಟೆಂಬರ್ 1ರಂದು ಒಂದು ದಿನದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು.
ಮಂಡ್ಯ ನಗರ ಮತ್ತು ಜಿಲ್ಲೆಯಲ್ಲಿ ಹಲವಾರು ಕೊಳಗೇರಿ ಪ್ರದೇಶಗಳು ಮತ್ತು ಅಕ್ಕಿಪಿಕ್ಕಿ ಕಾಲೋನಿಗಳು ಮತ್ತು ಶ್ರಮಿಕ ಬಡಾವಣೆಗಳು ಮತ್ತು ದಲಿತರು, ಕಾರ್ಮಿಕರು ಸೇರಿದಂತೆಯೇ ಇವತ್ತು ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಭೂಮಿ ವಸತಿ ವಿಚಾರವಾಗಿ ಭಾಳ ವಂಚಿತರಿಗೆ ಆಗಿದ್ದಾರೆ. ಆದರೆ ನಮ್ಮ ಮಂಡ್ಯ ನಗರದಲ್ಲೂ ಕೂಡ ತಾವು ತಿಳಿದಂಗೆ ಸುಮಾರು ಹತ್ತಾರು ವರ್ಷಗಳ ಕಾಲ ನಿರಂತರ ಧರಣಿಗಳು, ಪ್ರತಿಭಟನೆಗಳು, ಕಾಲ್ನಡಿಗೆ ಜಾಥಾಗಳು ಹೀಗೆಲ್ಲ ಮಾಡಿ ಒಂದಷ್ಟು ಹಕ್ಕುಗಳನ್ನ ಗಳಿಸ್ಕೊಂಡಿದ್ದೀವಿ. ಆದರೆ ಇವತ್ತು ಸಂಪೂರ್ಣವಾಗಿ ನಮಗೆ ಈ ಹಕ್ಕುಗಳು ಸಿಕ್ಕಿದೆಯಾ ಅಂತಂದರೆ ಖಂಡಿತ ನಮಗೆ ಸಿಕ್ಕಿಲ್ಲ. ಯಾಕೆ ಅನ್ನುವಂಥದ್ದಾದರೆ ಈ ಕಾಂಗ್ರೆಸ್ ಸರ್ಕಾರ ಆಗಲಿ ಅಥವಾ BJP ಸರ್ಕಾರ ಆಗಲಿ ಅಥವಾ ಯಾವುದೇ ಸರ್ಕಾರ ಆಗಲಿ, ಮಂಡ್ಯ ನಗರದಲ್ಲಿ ಇಲ್ಲಿ ನಮ್ಮ ಪಕ್ಕದಲ್ಲಿ ಕುಂತಿರುವಂಥವರು ಲ್ಯಾಂಡ್ ಆರ್ಮಿ ಕಚೇರಿ ಸಮೀಪ ಒಂದು ಅಂಬೇಡ್ಕರ್ ಬಡಾವಣೆ ಅಂತ ಇದೆ. ಕಳೆದ 60-70 ವರ್ಷಗಳು ಕಳೆದರೂ ಇವತ್ತಿಗೂ ಅದು ಘೋಷಣೆ ಆಗಿಲ್ಲ. ಸ್ಲಮ್ ಅಂತ ಘೋಷಣೆ ಮಾಡೋಕ್ಕೆ ಸಾಧ್ಯ ಮಾಡ್ತಾಯಿಲ್ಲ ಈ ಸರ್ಕಾರಗಳು ಮತ್ತು ಜಿಲ್ಲಾಡಳಿತ. ಕಾರಣ ಅಲ್ಲಿ ಖಾಸಗಿಯವರ ಮಾಲೀಕತ್ವದ ಜಾಗ ಇದೆ. ಹಾಗಾಗಿ ನಾವು ಘೋಷಣೆ ಮಾಡಬೇಕಾದ್ರೆ ಸರ್ಕಾರದ ಒಂದು ಪರ್ಮಿಷನ್ ತಗೊಳ್ಬೇಕು, ಅವ್ರಿಗೆ ಕಾಂಟ್ರಿಬ್ಯೂಷನ್ ಕಟ್ಕೊಡ್ಬೇಕು, ಆನಂತರ ನಾವು ಘೋಷಣೆ ಮಾಡಬೇಕಾಗುತ್ತಂತ 60 ವರ್ಷ ಕಳೆದಿದ್ದಾರೆ. ಇನ್ನು ಎಷ್ಟು ವರ್ಷ ಕಳೀಬೇಕು? ಆ ಜನರಿಗೆ ಒಂದು ಹಕ್ಕು ಸಿಗಬಾರ್ದಾ? ಒಂದು ಭೂಮಿ ಸಿಗಬಾರ್ದಾ? ಒಂದು ನಿವೇಶನ ಸಿಗಬಾರ್ದಾ? ಒಂದು ಮನೆ ಸಿಗಬಾರ್ದಾ? ಏನಿದು ಅನ್ನುವಂಥದ್ದು ನಮಗೂ ಕೂಡ ದಿಗಿಲಾಗ್ತಾಯಿದೆ. ಯಾವ ಸರ್ಕಾರಗಳು, ಯಾವ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಬಂದರೂ ಕೂಡ ಇವತ್ತಿನ ಜಿಲ್ಲಾಧಿಕಾರಿಗಳು ಸಾಕಷ್ಟು ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಹಿಂದಿನ ಜಿಲ್ಲಾಧಿಕಾರಿಗಳು ಯಾರೂ ಕೂಡ ಈ ಶ್ರಮಿಕ ಬಡಾವಣೆ ವಿಚಾರವಾಗಿ ಧ್ವನಿ ಎತ್ತಿದ್ದೇ ಇಲ್ಲ. ಮತ್ತು ಚೆನ್ನಳ್ಳಿ ಬೋರೆಯಲ್ಲೂ ಕೂಡ ಹಕ್ಕಿ ಪಿಕ್ಕಿ ಸಮುದಾಯಕ್ಕೆ 2 ಎಕರೆ ಜಾಗ ಕೊಟ್ಟಿದ್ದಾರೆ. ಅಲ್ಲಿ 45 ಜನಕ್ಕೆ ಹಕ್ಕುಪತ್ರಗಳಾಗಿದೆ. ಆದರೆ 33 ಜನಕ್ಕೆ ಕೊಟ್ಟಿದ್ದಾರೆ, ಇನ್ನೂ 12 ಜನಕ್ಕೆ ಬಾಕಿ ಇದೆ. ಅವ್ರಿಗೆ ಬೇಸಿಕ್ ಫೆಸಿಲಿಟಿ ಇದುವರೆಗೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಆಗಲಿ, ಜಿಲ್ಲಾಡಳಿತ ಆಗಲಿ, ಒಂದು ಕುಡಿಯೋ ನೀರು, ಬೀದಿ ದೀಪ ಅಥವಾ ರಸ್ತೆ, ಚರಂಡಿ ಇದು ಯಾವುದೂ ಕೂಡ ನೀಡದಂತಲೇ ಅವ್ರನ್ನ ಭಾಳ ವಂಚಿತನಾಗಿ ಮಾಡ್ತಾ ಇರುವಂಥದ್ದು ಕೂಡ ಭಾಳ ಈ ವ್ಯವಸ್ಥೆಯಲ್ಲಿ ದುರಂತ. ಯಾಕಂದರೆ ಅವರಿಗೆ ಆದಂಥ ಒಂದು ಅರೆ ಅಲೆಮಾರಿ ಸಮುದಾಯ ಒಂದು ನಿಗಮನೇ ಇದೆ. ಆ ನಿಗಮದಲ್ಲಿ ಸಾಕಷ್ಟು ಫಂಡ್ಗಳಿದೆ. ಆದರೆ ಈ ಅಧಿಕಾರಿಗಳಿಗೆ ಆ ಫಂಡ್ಗಳನ್ನ ತರಿಸ್ಕೊಂಡು ಅವ್ರಿಗೆ ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಹಾಗಾಗಿ ಪ್ರತಿ ವರ್ಷ ಬರುವಂಥ ಫಂಡ್ಗಳು ವಾಪಸ್ ಹೋಗ್ತಾ ಇರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಸೆಪ್ಟೆಂಬರ್ 1ನೇ ತಾರೀಕು ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳು ಕೂಡ ಕರೆ ಕೊಡಲಾಗಿದೆ. ಮಂಡ್ಯ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಸೆಪ್ಟೆಂಬರ್ 1ನೇ ತಾರೀಕು ಒಂದು ಹಕ್ಕೊತ್ತಾಯ ಪ್ರತಿಭಟನೆ ಇದೆ. ಅದು ಬೆಳಗ್ಗೆ ಸಂಜಯ್ ಸರ್ಕಲ್ಲು 10:30ರಿಂದ ಮೆರವಣಿಗೆ ಹೊರಟು ಜಿಲ್ಲಾಧಿಕಾರಿ ಕಚೇರಿ ಬಳಿ ಒಂದು ದಿನ ಹಕ್ಕೊತ್ತಾಯ ಪ್ರತಿಭಟನೆಯನ್ನು ಮಾಡ್ತೀವಿ. ಮರುದಿನ 2ನೇ ತಾರೀಕಿಂದ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವಿರುದ್ಧ ಹಲವಾರು ಶ್ರಮಿಕ ನಗರಗಳ ಸಮಸ್ಯೆಗಳನ್ನ ಸರಿಯಾಗಿ ಪಕ್ವವಾಗಿ ಬಗೆಹರಿಸ್ತಿಲ್ಲ ಅಂತ ಹೇಳಿ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವಿರುದ್ಧ ನಿರಂತರ ಧರಣಿಯನ್ನು ಅದೇ ಕಚೇರಿ ಎದುರುಗಡೆ ಮಾಡಿಕೊಳ್ಳಲಾಗುತ್ತೆ. ಹಾಗಾಗಿ ಈ ಭೂಮಿ ವಸತಿ ಹಕ್ಕು ಪತ್ರಗಳ ವಂಚಿತರು ಇಡೀ ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯ ನಗರದಲ್ಲಿ ಯಾರೆಲ್ಲ ಇದ್ದೀರೋ ಈ ಸಂಘಟನೆ ಜೊತೆ ನೀವೆಲ್ಲ ಬಂದು ಕೈ ಜೋಡಿಸಿ.
ಗೋಷ್ಠಿಯಲ್ಲಿ ವೈದುನ, ನಾಗರತ್ನಮ್ಮ, ಲತಾ, ಶಿವಣ್ಣ, ಚಿಕ್ಕು ಹಾಜರಿದ್ದರು.